ಎಲ್ರಿಗೂ ನಮಸ್ಕಾರ. ಆಲ್ ಇನ್ ಒನ್ ವಿಡಿಯೋಗೆ ಸ್ವಾಗತ, ಸುಸ್ವಾಗತ. ಇವತ್ತು ಎನ್ ಎಮ್ ಎಮ್ ಎಸ್ ಸಂಬಂಧಪಟ್ಟ ಹಾಗೆ ಇರ್ತಕ್ಕಂಥ ಇದು ಎರಡನೇ ವಿಡಿಯೋ. ಎರಡನೇ ವಿಡಿಯೋದಲ್ಲಿ MAT M A T MAT mental ability test ಸಂಬಂಧಪಟ್ಟ ಆಗಿರ್ತಕ್ಕಂಥ ಒಂದು ವಿಡಿಯೋವನ್ನು ನಾವಿಲ್ಲಿ ಅಪ್ಡೇಟ್ ಮಾಡ್ತಾ ಇದ್ದೇವೆ. ಅದರಲ್ಲಿ ಮೊದಲನೇದಾಗಿ ಸಂಖ್ಯಾ ಶ್ರೇಣಿ ಅಂದ್ರೆ ಇಪ್ಪತ್ತೆಂಟು ರೀತಿಯ ಬೇರೆ ಬೇರೆ ಇರತಕ್ಕಂಥ ಪದ್ಧತಿಗಳ ಮೂಲಕ ನಾವೇನು ಮ್ಯಾಟ್ ಪರೀಕ್ಷೆಯನ್ನ ಬರೀತೀವಿ. ಅದರಲ್ಲಿ ಒಂದೇದ್ದು ಸಂಖ್ಯಾ ಶ್ರೇಣಿ ಇರ್ಬೋದು, ಸಂಖ್ಯಾ ಶ್ರೇಣಿಯಲ್ಲಿ ಬದಲಾವಣೆ ಇರ್ಬೋದು, ವಿಭಿನ್ನ ರೀತಿಯ ಸಂಖ್ಯೆಗಳನ್ನು ಹೊಂದಿಸ್ತಕ್ಕಂಥದ್ದು, ಮಾತೃಕೆ ಸಂಖ್ಯೆಗಳು, ಆಕೃತಿಗಳು, ವಿಭಿನ್ನವಾಗಿರುವ ಅಕ್ಷರಗಳ ಗುಂಪು, ಮಾತೃಕೆ, ಛೇದಿಸುವ ಆಕೃತಿಗಳು, ಹೀಗೆ ಇಪ್ಪತ್ತೆಂಟು ರೀತಿಯ ಬೇರೆ ಬೇರೆ ಒಂದು ರೀತಿಯ ಸಮಸ್ಯೆಗಳನ್ನ ನಾವಿಲ್ಲಿ ನೋಡ್ತೀವಿ. ಅದರಲ್ಲಿ ಮೊದಲನೇದಾಗಿರ್ತಕ್ಕಂಥದ್ದು ಸಂಖ್ಯಾ ಶ್ರೇಣಿ. ಹಾಗಾದ್ರೆ ಇವತ್ತು ಏನ್ ಮಾಡೋಣಪ್ಪ ಅಂದ್ರೆ ಈ ಒಂದು ವಿಡಿಯೋದಲ್ಲಿ ಸಂಖ್ಯಾ ಶ್ರೇಣಿ ಬಗ್ಗೆ ಅಧ್ಯಯನ ಮಾಡೋಣ, ಸಂಖ್ಯಾ ಶ್ರೇಣಿ ಬಗ್ಗೆ ಡಿಸ್ಕಸ್ ಮಾಡೋಣ. ಓಕೆ, ಹಾಗಾದ್ರೆ ಮೊದಲನೇ ಸಮಸ್ಯೆ ತೆಗೆದುಕೊಳ್ಳೋಣ. ಈ ಸಮಸ್ಯೆ ಹೇಳೋಕ್ಕಿಂತ ಮುಂಚೆ ಒಂದನ್ನು ನೀವು ಕ್ಲಾರಿಫೈ ಮಾಡ್ಕೊಳ್ಳಿ. ಏನಪ್ಪಾ ಅಂದ್ರೆ ನಿಮಗೆ ಮೊದಲನೇದಾಗಿ ಇಪ್ಪತ್ತು ಮಟ್ಟ ಮಗ್ಗಿ ಬರಬೇಕು, ಟೇಬಲ್ಸ್ ಬರಬೇಕು. ಎರಡನೇದಾಗಿ ಒಂದರಿಂದ ಇಪ್ಪತ್ತೈದು ಮಟ್ಟ ವರ್ಗ ಸಂಖ್ಯೆಗಳು ಬರಬೇಕು, ಒಂದರಿಂದ ಹತ್ತರ ತನಕ ಘನ ಸಂಖ್ಯೆಗಳು ಬರಬೇಕು. ಅಂದ್ರೆ ನಿಮಗೆ ಈಸಿಯಾಗಿ ಕೊಟ್ಟಿರ್ತಕ್ಕಂಥ ಒಂದು ಸಂಖ್ಯೆ ಇದೊಂದು ಗೊತ್ತಾಗ್ಬಿಡ್ತೈತೆ. ಈಗ ಎರಡ್ನೂರ ಹದಿನಾರು ಕೊಟ್ಟಿದ್ದಾರೆ ಅಂತ ತಿಳ್ಕೊರಿ, ಓ ಆರು ಘನ ಇದು ಗೊತ್ತಾಗ್ಬಿಡ್ತೈತೆ ನಿಮ್ಗೆ. ನೀವು ಪರ್ಫೆಕ್ಟ್ ಇದ್ರೆ ಈಸಿ ಆಗತೈತಿ. ಅದಕ್ಕೋಸ್ಕರ ದಯವಿಟ್ಟು ಹೇಳೋದು ನಿಮ್ಗೆ, ಅವುಗಳನ್ನ ಬೇಸಿಕ್ ಅನ್ನು ಪರ್ಫೆಕ್ಟ್ ಇರ್ರಿ, ಬೇಸಿಕ್ ಮ್ಯಾಥಮೆಟಿಕ್ಸ್ ಅನ್ನು ಪರ್ಫೆಕ್ಟ್ ಇರಿ. ನೋಡ್ರಿ, ಕೂಡ್ಸೋದು, ಕಳೆಯೋದು, ಗುಣಾಕಾರ, ಭಾಗಾಕಾರ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ನೋಡ್ರಿ. ಅವ್ನು ಪರ್ಫೆಕ್ಟ್ ಮಾಡ್ಕೊಡ್ರಿ. ಭಿನ್ನರಾಶಿ ಕೂಡ್ಸೋದು, ಲಸ ತೆಗೆದು, ಮಸ ತೆಗೆದು, ಇವೆಲ್ಲ ಬಹಳ ಇಂಪಾರ್ಟೆಂಟ್. ಅವು ಬೇಸಿಕ್ ಪರ್ಫೆಕ್ಟ್ ಇಲ್ಲ ನಾವೇನು ತಗೊಂಡ್ರೆ ಎಸ್ ಎಸ್ ಎಲ್ ಸಿ ಬಂದ ತಕ್ಷಣ ನಮ್ಗೆ ಏನಾಗುತ್ತೆ ಸಮಸ್ಯೆ, ಅವು ಬೇಸಿಕ್ ಅಲ್ಲಿ ಎಸ್ ಎಲ್ ಸಿ ಒಳಗೆ ನಾವು ಆ ತೂ- ಸೂತ್ರನ ಮಾತ್ರ ಹಚ್ತೀವಿ. ಬಟ್ ಮುಂದೆ ಸ್ಟೆಪ್ಸ್ ಬಿಡಿಸ್ಬೇಕಾದಾಗ ನಾವು ಬೇಸಿಕ್ ಸ್ಟೆಪ್ಸ್ ಬೇಕೇ ಬೇಕು. ಈಸಿ ಕೋಟ್ ಹಾಕೋದು, ಗೆರೆ ಎಳೆಯೋದು, ಅಂಶ ಬರೆಯೋದು, ಛೇದ ಬರೆಯೋದು, ಕಡ್ತ ಹೊಡೆಯೋದು, ಅವೆಲ್ಲ ಬೇಸಿಕ್ ಅನ್ನ ನಾವು ಕರೆಕ್ಟಾಗಿ ಅಪ್ಡೇಟ್ ಮಾಡ್ಕೊಂಡ ನಮ್ಗೆ ಈಸಿಯಾಗಿ ಎಕ್ಸಾಮ್ ಬರ್ಲಿಕ್ಕೆ ಸಾಧ್ಯ ಆಗುತ್ತೆ. ಓಕೆ, ಸಂಖ್ಯಾ ಶ್ರೇಣಿಯಲ್ಲಿ ಮೊದಲನೇ ಸಂ- ಒಂದು ಲೆಕ್ಕವನ್ನು ನೋಡೋಣ. ಒಂದನೇದು ಎರಡು ಕಮ ಇಪ್ಪತ್ತಾರು ಕಮ ಎಪ್ಪತ್ನಾಲ್ಕು ಕಮ ತೊಂಬತ್ತೆಂಟು ಕಮ ನೂರ ನಲವತ್ತಾರು. ಸೊ ಲಾಸ್ಟ್ ಕ್ವಶನ್ ಮಾರ್ಕ್ ಐತಿ. ಆಪ್ಷನ್ಸ್ ಏನಾದ್ರು ಕೊಟ್ಟಿದ್ದಾರೆ ನೋಡ್ರಿ. ಎಪ್ಪತ್ತು, ಬಿ ಒಂದೂರ ಎಂಬತ್ತೆಂಟು, ಸಿ ಒಂದೂರ ತೊಂಬತ್ನಾಲ್ಕು, ಡಿ ಒಂದೂರ ತೊಂಬತ್ತೆಂಟು. ಸೊ ಈ ರೀತಿ ಕೊಟ್ಟಿರ್ತಕ್ಕಂಥದ್ದು ಸಂಖ್ಯೆಯನ್ನು ನೋಡ್ಕೊಂತ ಹೋಗೋಣ. ಇದು ಸಂಖ್ಯೆಗಳ ಸರಣಿ ಅಂತ ಹೇಳ್ತೀವಿ ನಾವು. ಸಂಖ್ಯೆಗಳನ್ನ ಬೇರೆ ಬೇರೆ ರೀತಿಯೊಳಗೆ ಕೊಟ್ಟಿರ್ತಕ್ಕಂಥದ್ದು. ಇಲ್ಲಿ ಸಂಖ್ಯೆಗಳನ್ನು ಕೊಟ್ಟಾರ ನೋಡ್ರಿ. ಇದಕ್ಕೆ ಇದಕ್ಕೆ ಡಿಫ್ರೆನ್ಸ್ ಎಷ್ಟೈತೆ ನೋಡ್ಕೊಂತ ಹೋಗ್ಬೇಕು. ಎರಡಕ್ಕೆ ಎಷ್ಟು ಕೂಡಿಸಿದಾಗ ಇಪ್ಪತ್ತಾರು ಬರ್ತೈತೆ ನೋಡ್ರಿ, ಪ್ಲಸ್ ಬರೀಬೇಕು ಇಪ್ಪತ್ನಾಲ್ಕು. ಅಂದ್ರೆ ಕೂಡಿಸಿದಾಗ ಅಂದಾಗ ಪ್ಲಸ್ ಬರೀಬೇಕು, ಕಳೆದಾಗ ಅಂದ್ರೆ ಮೈನಸ್ ಬರೀಬೇಕು. ನೆನ್ಪಿಟ್ಕೋರಿ. ಎರಡಕ್ಕೆ ಇಪ್ಪತ್ನಾಲ್ಕು ಕೂಡಿಸಿದ್ರೆ ಇಪ್ಪತ್ತಾರು ಬರ್ತೈತಿ. ನೆಕ್ಸ್ಟ್ ಇದನ್ನ ಕೂಡಿಸಿ ನೋಡೋಣ.
ಇಪ್ಪತ್ತಾರಕ್ಕೆ ಎಷ್ಟು ಕೂಡಿಸಿದಾಗ ಎಪ್ಪತ್ನಾಲ್ಕು ಬರ್ತದೆ. ಇದ್ರಾಗ ಇದನ್ನ ಕಳೆದು ಬಿಡ್ರಿ. ಹದಿನಾಲ್ಕರಾಗ ಆರು ಕಳೆದ್ರೆ ಎಂಟು ಉಳಿತು, ಎಲ್ಲ ಒಂದು, ಏಳರ ಮೂರು ಕಳೆದ್ರೆ ನಾಲ್ಕು ಉಳಿತು, ಪ್ಲಸ್ ನಲವತ್ತೆಂಟು. ಮತ್ತೆ ಇಲ್ಲಿ ಬರ್ರಿ, ಎಂಟರ ನಾಲ್ಕು ಕಳೆದ್ರೆ ನಾಲ್ಕು ಉಳಿತು, ಒಂಬತ್ತರಾಗ ಏಳು ಕಳೆದ್ರೆ ಎರಡು ಉಳಿತು, ಪ್ಲಸ್ ಇಪ್ಪತ್ನಾಲ್ಕು. ಮತ್ತೆ ಇಲ್ಲಿ ತಗೋರಿ, ಹದಿನಾರಾಗ ಎಂಟು ಕಳೆದ್ರೆ ಎಂಟು ಉಳಿತು, ಎಲ್ಲ ಒಂದು, ಹತ್ತು ಆತು. ಹದಿನಾಲ್ಕರಾಗ ಹತ್ತು ಕಳೆದ್ರೆ ನಾಲ್ಕು, ಪ್ಲಸ್ ನಾಲ್ಕು. ನೆಕ್ಸ್ಟ್ ನಂಬರ್ ತಗೋಬೇಕು ನಾವೀಗ. ನೆನ್ಪಿಟ್ಕೋರಿ, ನೋಡ್ಕೊಂಡ್ ಬರ್ರಿ. ಇಲ್ಲೇ ಪ್ಲಸ್ ಇಪ್ಪತ್ನಾಲ್ಕು ಮಾಡಿದ, ಇಲ್ಲಿ ನಲವತ್ತೆಂಟು ಮಾಡಿದ, ಇಲ್ಲಿ ಇಪ್ಪತ್ನಾಲ್ಕು ಮಾಡಿದ, ನಲವತ್ತೆಂಟು ಮಾಡಿದ. ನೋಡಿ ಏನ್ ಮಾಡ್ಯಾನ, ಒಮ್ಮೆ ಇಪ್ಪತ್ನಾಲ್ಕು ತೊಗೊಂಡ, ಒಮ್ಮೆ ನಲವತ್ತೆಂಟು ತೊಗೊಂಡ, ಒಮ್ಮೆ ಇಪ್ಪತ್ನಾಲ್ಕು, ಒಮ್ಮೆ ನಲವತ್ತೆಂಟು, ಇಪ್ಪತ್ನಾಲ್ಕು ನಲವತ್ತೆಂಟು, ಇಪ್ಪತ್ನಾಲ್ಕು ನಲವತ್ತೆಂಟು. ಹಾಗಾದ್ರೆ ಇಲ್ಲಿ ಏನಾಗುತ್ತೆ ನೋಡ್ರಿ, ಅಂಡರ್ಸ್ಟ್ಯಾಂಡ್ ಏನ್ ಹೇಳ್ರಿ, ಪ್ಲಸ್ ಇಪ್ಪತ್ನಾಲ್ಕು ಮಾಡ್ಬೇಕು. ಹಾಗಾದ್ರೆ ಎಷ್ಟು ಕೊಟ್ಟ ನೋಡ್ರಿ, ಇಲ್ಲಿ ನೂರ ನಲವತ್ತಾರು ಇದೆ, ಇದಕ್ಕೆ ಇಪ್ಪತ್ನಾಲ್ಕು ಕೂಡಿಸ್ರಿ. ಆರು ನಾಲ್ಕು ಹತ್ತು, ನಾಲ್ಕು ಎರಡು ಆರು ಒಂದು ಏಳು, ಎಷ್ಟು ಬಂತು ಉತ್ತರ? ಒಂದ್ ನೂರ ಎಪ್ಪತ್ತು. ದೊಡ್ಡ ಚೆಕ್ ಒಂದೇ ಆಪ್ಷನ್ ನೋಡ್ರಿ, ಒಂದು ನೂರ ಎಪ್ಪತ್ತು. ಸೊ ಈ ರೀತಿಯಾಗಿ ನಾವು ಬಿಡಿಸ್ತಕ್ಕಂಥದ್ದು. ಸಂಖ್ಯಾ ಶ್ರೇಣಿ ಒಳಗೆ ಬಿಡಿಸ್ಬೇಕಾದಾಗ ಸಂಖ್ಯೆಗಳು ಹೆಂಗ್ ಕೊಟ್ಟಿರ್ತಾನೆ ನೋಡ್ರಿ, ಬೇರೆ ಬೇರೆ ರೀತಿ ಒಳಗೆ ಕೊಟ್ಟಿರ್ತಾನೆ. ನಾವು ಅದನ್ನ ಅಬ್ಸರ್ವ್ ಮಾಡ್ಕೋಬೇಕು. ಅದು ಕೂಡಿಸಿದಾಗ ಬರ್ತೈತೋ, ಕಳೆದಾಗ ಬರ್ತೈತೋ, ಗುಣಿಸಿದಾಗ ಬರ್ತೈತೋ, ಭಾಗಿಸಿದಾಗ ಬರ್ತೈತೋ, ಇವೆಲ್ಲ ಅಂಶಗಳನ್ನ ನಾವು ಅಂದ್ರೆ ಈ ಟೈಪ್ ಲೆಕ್ಕಗಳನ್ನ ಒಂದಲ್ಲ ಒಂದ್ ಒಂದೇ ಟೈಪ್ ಇರ್ತಕ್ಕಂಥ ಹತ್ತು ರೀತಿಯ ಪ್ರಾಬ್ಲಮ್ ಬಿಡಿಸ್ಬೇಕು. ಅವಾಗ ನಿಮ್ ಪ್ರಾಬ್ಲಮ್ ಪರ್ಫೆಕ್ಟ್ ಆಗುತ್ತೆ. ಗೊತ್ತಾಯ್ತ್ರಿ? ಇಲ್ಲೇನ್ ಮಾಡಿ ನೋಡ್ರಿ, ಒಮ್ಮೆ ಪ್ಲಸ್ ಇಪ್ಪತ್ನಾಲ್ಕು ಮಾಡಿ ನಲವತ್ತೆಂಟು, ಒಮ್ಮೆ ಇಪ್ಪತ್ನಾಲ್ಕು, ಒಮ್ಮೆ ನಲವತ್ತೆಂಟು, ಇಪ್ಪತ್ತು ಜಂಪ್ ಮಾಡ್ಕೊಂತ ಹೋಗೋಣ, ಚೆಕ್ ಮಾಡ್ಕೊಂತ ಹೋಗ್ರಿ, ಕೂಡಿಸ್ರಿ, ನಿಮ್ಗೆ ಗೊತ್ತಾಗತ್ತೆ. ಓಕೆ, ಈ ರೀತಿ ಬಿಡಿಸ್ತಕ್ಕಂಥದ್ದು ಇದು ಮೊದಲನೇ ಸಮಸ್ಯೆ ಅಂತ ಹೇಳ್ತೀವಿ ನಾವು. ಹಾಗೆ ಇನ್ನೊಂದು ಸಮಸ್ಯೆ ಅಂತ ತೆಗೆದುಕೊಳ್ಳೋಣ. ಎರಡನೇ ಸಮಸ್ಯೆ ಅಂತ ಹೇಳ್ತೀವಿ. ಎರಡನೇ ಸಮಸ್ಯೆ ಕೂಡ ನೋಡ್ರಿ, ಒಂಬತ್ತು ಹದಿಮೂರು ಇಪ್ಪತ್ತೊಂದು ಮೂವತ್ತೆರಡು ಕ್ವಶನ್ ಮಾರ್ಕ್. ನೆಕ್ಸ್ಟ್ ಒಂದು ನೂರ ಮೂವತ್ತ್ಮೂರು. ಆಪ್ಷನ್ಸ್, ಆಪ್ಷನ್ ಎ ಅರವತ್ತೊಂಬತ್ತು, ಆಪ್ಷನ್ ಬಿ ಎಪ್ಪತ್ತೊಂಬತ್ತು, ಆಪ್ಷನ್ ಸಿ ಎಂಬತ್ತೊಂಬತ್ತು, ಆಪ್ಷನ್ ಡಿ ತೊಂಬತ್ತೊಂಬತ್ತು. ಓಕೆ, ಚೆಕ್ ಮಾಡ್ಕೊಂಡ್ ಬರ್ರಿ. ಆಗಲ್ಲ ಹೆಂಗ್ ಮಾಡಿದ್ರೆ ಹಂಗೆ ಒಂಬತ್ತಕ್ಕೆ ಎಷ್ಟು ಕೂಡಿಸಿ ಹದಿಮೂರು ಬರ್ತದೆ ನೋಡ್ರಿ. ಒಂಬತ್ತಕ್ಕೆ ನಾಲ್ಕು ಕೂಡಿಸಿದಾಗ ಹದಿಮೂರು ಬರ್ತೈತಿ. ನೆಕ್ಸ್ಟ್ ಹದಿಮೂರಕ್ಕೆ ಹದಿಮೂರಕ್ಕೆ ಎಷ್ಟು ಕೂಡಿಸಿದಾಗ ಇಪ್ಪತ್ತೊಂದು ಬರ್ತದೆ ನೋಡ್ರಿ, ಪ್ಲಸ್ ಎಂಟು, ಎಂಟನ್ನು ಕೂಡಿಸಿದಾಗ ಬರ್ತೈತಿ. ನೆಕ್ಸ್ಟ್ ಇಪ್ಪತ್ತೊಂದಕ್ಕೆ ಎಷ್ಟು ಕೂಡಿಸಿದ್ರೆ ಮೂವತ್ತೆರಡು ಬರ್ತದೆ ನೋಡ್ರಿ. ಎಷ್ಟು ಬರ್ತದೆ ನೋಡ್ರಿ, ಎರಡರ ಒಂದು ಕಳೆದ್ರೆ ಒಂದು, ಮೂರು ಎರಡು ಕಳೆದ್ರೆ ಒಂದು, ಹನ್ನೊಂದು. ಈ ಚೆಕ್ ಮಾಡ್ಕೊಂಡ್ ಬರ್ರಿ. ಮೂವತ್ತೆರಡು ದಿನ ಮೂವತ್ತ್ಮೂರು ದಿನ ನೋಡ್ಕೊಳ್ರಿ ಅದು ಕರೆಕ್ಟಾಗಿ. ಸೊ ಅಲ್ಲೇ ಮೂವತ್ತೆರಡು ಇರ್ತಕ್ಕಂಥದ್ದು ನೋಡ್ರಿ. ಓಕೆ, ಸೊ ಇರ್ತಕ್ಕಂಥ ನೋಡ್ರಿ, ಇಪ್ಪತ್ತೊಂದಿದೆ, ಹನ್ನೆರಡು ಇದೆ, ಸಾರಿ ಅದು ಮೂವತ್ತೆರಡು ಅಲ್ಲ, ತಪ್ಪಾಗಿದೆ ನೋಡ್ರಿ, ಮೂವತ್ತೇಳು. ಅದು ಮೂವತ್ತೇಳು ಅಂದ್ರೆ ಎಷ್ಟಾಗುತ್ತೆ ನೋಡ್ರಿ, ನಾಲ್ಕು ಎಂಟು ಏಳರ ಒಂದು ಕಳೆದ್ರೆ ಆರು ಉಳಿತು, ಮೂರು ಒಂದು ಕಳೆದ್ರೆ ಎರಡು, ಅಂದ್ರೆ ಎಷ್ಟಾಯ್ತು ನೋಡ್ರಿ ಇದು ಹದಿನಾರು. ಚೆಕ್ ಮಾಡ್ಕೊಂತ ಬರ್ರಿ ಈಗ. ಸೊ ಇಲ್ಲಿಗೆ ಎಷ್ಟು ಕೂಡಿಸಿದಾಗ, ಇಲ್ಲಿಗೆ ಎಷ್ಟು ಕೂಡಿಸಿದಾಗ ತಾಳೆ ನೋಡ್ತಕ್ಕಂಥದ್ದು ಇರ್ಬೇಕು ನಿಮ್ಗೆ. ಇಲ್ಲಿ ನಾಲ್ಕು ನೋಡ್ರಿ, ನಾಲ್ಕಿದೆ, ಎಂಟಿದೆ, ಹದಿನಾರು ಇದೆ. ಏನ್ ಮಾಡಿದ ನೋಡ್ರಿ ಅವ, ನಾಲ್ಕಕ್ಕೆ ನಾಲ್ಕು ಕೂಡಿಸಿದ ಎಂಟು ಆತು. ನೆಕ್ಸ್ಟ್ ಎಂಟಕ್ಕೆ ಎಂಟು ಕೂಡಿಸಿದ ಹದಿನಾರು ಆತು. ನೆಕ್ಸ್ಟ್ ಹದಿನಾರಕ್ಕೆ ಹದಿನಾರು ಕೂಡಿಸಿದಾಗ ಬರ್ತಕ್ಕಂಥದ್ದು ಮೆಥಡ್ ಗೊತ್ತೈತ್ರಿ ಹೆಂಗ್ ಬಿಡಿಸ್ಬೇಕು ಅನ್ನೋದು.
ಹೆಂಗ್ ತೊಗೊಳೋಣ ನೋಡ್ರಿ. ಫಸ್ಟ್ ಏನ್ ಚೆಕ್ ಮಾಡ್ಕೋರಿ, ಒಂಬತ್ತಕ್ಕೆ ಎಷ್ಟು ಕೂಡಿಸಿದ್ರೆ ಹದ್ ಹದಿಮೂರು ಆಗತ್ತ, ನಾಲ್ಕು. ಹದಿಮೂರಕ್ಕೆ ಎಷ್ಟು ಕೂಡಿಸಿ ಇಪ್ಪತ್ತೊಂದು, ಎಂಟು. ಇಪ್ಪತ್ತೊಂದಕ್ಕೆ ಎಷ್ಟು ಕೂಡಿಸಿ ಮೂವತ್ತೇಳು, ಹದಿನಾರು. ಆಮೇಲೆ ಚೆಕ್ ಮಾಡ್ಕೊಂತೀವಿ ನಾವೀಗ ನಾಲ್ಕು ಎಂಟು ಹದಿನಾರು. ಇದು ನೋಡ್ರಿ, ನಾಲ್ಕಕ್ಕೆ ನಾಲ್ಕು ಕೂಡಿಸಿದಾಗ ಎಂಟು, ಎಂಟಕ್ಕೆ ಎಂಟು ಕೂಡಿಸಿದಾಗ ಹದಿನಾರು. ಏನ್ ಸಂಖ್ಯೆ ಬಂದಿರ್ತದ ಡಬಲ್ ಮಾಡ್ಕೊಂತ ಹೋಗಿದ್ದ ನಾವು ಮೂವತ್ತೆರಡು. ಹಾಗಾದ್ರೆ ಮೂವತ್ತೆರಡು ಎದಕ್ಕೆ ಕೂಡಿಸ್ಕೋಬೇಕು? ಮೂವತ್ತೇಳು ಕೂಡಿಸ್ಕೋರಿ. ಮೂವತ್ತೇಳು ಪ್ಲಸ್ ಮೂವತ್ತೆರಡು ಎಷ್ಟಾದ್ ನೋಡ್ರಿ, ಏಳು ಏಳು ಒಂಬತ್ತು ಮೂರು ಮೂರು ಆರು, ಎಷ್ಟು ಬಂತು ನೋಡ್ರಿ? ಅರವತ್ತೊಂಬತ್ತು. ಅರವತ್ತೊಂಬತ್ತು ಐತೆ ನೋಡ್ರಿ, ಐತಿ. ಇನ್ನು ತಾಳೆ ನೋಡ್ರಿ ನಿಮಗೆ ಅರವತ್ತೊಂಬತ್ತು ಬಂತು. ಅರವತ್ತೊಂಬತ್ತು ಬಂದ್ಮ್ಯಾಗ ಮೂವತ್ತೆರಡು ಕೂಡ್ಸ್ಕೋರಿ. ನೆಕ್ಸ್ಟ್ ಎಷ್ಟು ಕೂಡ್ಸ್ಬೇಕು ಹಾಗಾದ್ರೆ? ಪ್ಲಸ್ ಅರವತ್ನಾಲ್ಕು. ನೆಕ್ಸ್ಟ್ ಅರವತ್ನಾಲ್ಕು ಕೂಡ್ಸ್ಕೋರಿ. ತಾಳೆ ನೋಡೋದಂತ ಹೇಳ್ತೀನಿ ಅಂದ್ರೆ ನಿಮ್ಗೆ ಕ್ಲಾರಿಫಿಕೇಶನ್ ಇರ್ತೈತಿ. ಒಂಬತ್ತು ನಾಲ್ಕು ಹದಿಮೂರು, ಆರು ಆರು ಹನ್ನೆರಡು ಅಂತ ನೂರ ಮೂವತ್ಮೂರು, ನೂರ ಮೂವತ್ಮೂರು ಐತ್ರಿ. ಓಕೆ, ಹಾಗಾದ್ರೆ ನಮ್ ಕರೆಕ್ಟ್ ಉತ್ತರ ಎಷ್ಟಪ್ಪ ಅಂತಂದ್ರೆ ಅರವತ್ತೊಂಬತ್ತು. Option A is the right answer. ಒಂದನೇ ಪ್ರಾಬ್ಲಮ್ ಒಳಗೆ ಲಾಸ್ಟಿಗೆ ಕ್ವಶನ್ ಮಾರ್ಕ್ ಕೊಟ್ಟಿದ್ದು, ಎರಡನೇ ಪ್ರಾಬ್ಲಮ್ನಾಗ ಇಲ್ಲಿ ಮಿಡ್ಲ್ ಕೊಟ್ಟಿರ್ತಾರೆ. ಎಲ್ಲಾರ ಕೊಡ್ಲಿ, ನಾವು ಈ ಮೆಥಡ್ ಅನ್ನ ಫಾಲೋ ಅಪ್ ಮಾಡಿದ್ರೆ ಯಾವುದು ಲೆಕ್ಕ ತಪ್ಪಾಗೋದಿಲ್ಲ. ಓಕೆ, ನೆಕ್ಸ್ಟ್ ಇನ್ನೊಂದು ಸಮಸ್ಯೆ ನೋಡೋಣ. ಬೇರೆ ಬೇರೆ ಇರ್ತಕ್ಕಂಥ ಸಮಸ್ಯೆಗಳನ್ನ ಡಿಸ್ಕಸ್ ಮಾಡಿದ್ರಪ್ಪ ಅಂದ್ರೆ ನಿಮ್ಗೆ ಈಸಿ ಆಗ್ತೈತಿ. ನೆಕ್ಸ್ಟ್ ಮೂರನೇ ಸಮಸ್ಯೆ, ಏಳು ಏಳು ಎಂಟು ಹದಿನಾರು ಕ್ವಶನ್ ಮಾರ್ಕ್ ಹಾಕಿದಾನ. ನೆಕ್ಸ್ಟ್ ನೂರ ಏಳು ಆಪ್ಷನ್ ಎ, ನಲವತ್ತೊಂದು ಆಪ್ಷನ್ ಬಿ, ನಲವತ್ಮೂರು ಆಪ್ಷನ್ ಸಿ, ಐವತ್ತೇಳು ಆಪ್ಷನ್ ಡಿ ತೊಂಬತ್ಮೂರು. ಓಕೆ, ಚೆಕ್ ಮಾಡ್ಕೋರಿ ಈಗ. ಸೊ ಇಲ್ಲಿ ಏಳಕ್ಕೆ ಏಳು, ಏಳಕ್ಕೆ ಏಳು ಬರ್ಬೇಕಂದ್ರೆ ಪ್ಲಸ್ ಸೊನ್ನೆ. ನೆಕ್ಸ್ಟ್ ಏಳಕ್ಕೆ ಎಂಟು ಬರ್ಬೇಕಂದ್ರೆ ಪ್ಲಸ್ ಒಂದು, ಎಂಟಕ್ಕೆ ಹದಿನಾರು ಬರ್ಬೇಕಂದ್ರೆ ಪ್ಲಸ್ ಎಂಟು. ಸೊ ಇದು ಗೊತ್ತಿಲ್ಲ. ಈ ಚೆಕ್ ಮಾಡ್ಕೋರಿ ಈಗ. ಸೊನ್ನೆ ಇದೆ, ಪ್ಲಸ್ ಒಂದಿದೆ, ಪ್ಲಸ್ ಎಂಟಿದೆ, ಒಂದಕ್ಕೊಂದು ಸಂಬಂಧನೇ ಇಲ್ಲ ನೋಡ್ರಿ. ಇಲ್ಲಿ ಒಂದ್ ಹೆಚ್ಚಾತು, ಇಲ್ಲಿ ಏಳು ಹೆಚ್ಚಾತು, ಮತ್ತೆ ಇಲ್ಲಿ ಎಷ್ಟು ತಗೋಬೇಕು ನಾವು? ಹಾಗಾದ್ರೆ ಈ ಟೈಪ್ ಬಂದ ನಾವೇನ್ ಮಾಡ್ಕೋಬೇಕು? ಎಲ್ಲಾರ ವರ್ಗ ಮಾಡಿರ್ತಾನವ ಇಲ್ಲ ಘನ ಮಾಡಿರ್ತಾನ ಚೆಕ್ ಮಾಡ್ಕೋಬೇಕು. ವರ್ಗ ಮಾಡಿ ನೋಡ್ರಿ. ಫಸ್ಟ್ ಜೀರೋ ಅಂತ ತಗೋರಿ. ಜೀರೋ ವರ್ಗ ಅಂದ್ರೆ ಜೀರೋ ವರ್ಗ ಯಾವ್ದೇ ಜೀರೋದ ವರ್ಗ ಮಾಡಿದ್ರೆ ಜೀರೋ ಬರ್ತೈತಿ, ಜೀರೋ ಅಂದ್ರೆ ಏಳು ಬರ್ತೈತಿ ಇಲ್ಲಿ, ಹಂಗ ಏಳು ಬರಂಗಿಲ್ಲ. ಹಾಗ ಪ್ಲಸ್ ಏಳು ಮಾಡ್ಕೊಂಡು ನೋಡ್ರಿ. ಜೀರೋ ವರ್ಗ ಪ್ಲಸ್ ಏಳು, ಜೀರೋ ವರ್ಗ ಅಂದ್ರೆ ಜೀರೋ ಆಯ್ತು, ಪ್ಲಸ್ ಏಳು, ಏಳು ಬಂತ ಆನ್ಸರ್. ನೆಕ್ಸ್ಟ್ ಒಂದ್ರ ವರ್ಗ ತಗೋರಿ, ಒಂದ್ರ ವರ್ಗ ಪ್ಲಸ್ ಏಳು ತಗೋರಿ. ಒಂದ್ರ ವರ್ಗ ಪ್ಲಸ್ ಏಳು ಅಂತಂದ್ರೆ ಒಂದ್ರ ವರ್ಗ, ಒಂದ್ರ ವರ್ಗ ಒಂದು, ಒಂದು ಪ್ಲಸ್ ಏಳು ಎಂಟು ಆಯ್ತು, ಬಂತಾ? ಕರೆಕ್ಟ್ ಇದೆನಾ? ನೆಕ್ಸ್ಟ್ ಎರಡರ ವರ್ಗ ತಗೋರಿ. ಎರಡರ ವರ್ಗ ಅಂದಾಗ ಎರಡನ್ನ ಎರಡು ಸಲ ಗುಣಿಸ್ಕೋರಿ, ಎರಡು ನಾಲ್ಕು, ನಾಲ್ಕಕ್ಕೆ ಎಂಟು ಗುಣಿಸ್ಕೋರಿ, ಎಂಟು ನಾಲ್ಕು ಹನ್ನೆರಡು ಆಯ್ತು. ಹಾ, ತಪ್ಪು ನೋಡ್ರಿ, ಇಲ್ಲಿ ಬರ್ಲಿಲ್ಲ. ಹಿಂಗೆ ಚೆಕ್ ಮಾಡ್ಕೊಂಡು ಆಮೇಲೆ ಮುಂದೆ ಹೋಗ್ಬೇಕು. ಕ್ಯೂಬ್ ತಗೋರಿ ಈಗ, ಸೊನ್ನೆ ಕ್ಯೂಬ್ ತಗೋರಿ, ಸೊನ್ನೆ ಕ್ಯೂಬ್ ಪ್ಲಸ್ ಏಳು, ಸೊನ್ನೆ ಕ್ಯೂಬ್ ಅಂದ್ರೆ ಸೊನ್ನೆ, ಏಳು ಕ್ಯೂಬ್ ಅಂತ ಏಳು ಅಂದ್ರೆ ಪ್ಲಸ್ ಏಳು ಅಂದ್ರೆ ಏಳು ಬಂತು. ಒಂದು ಕ್ಯೂಬ್ ಪ್ಲಸ್ ಏಳು, ನೆಕ್ಸ್ಟ್ ನಂಬರ್ ಒಂದನ್ನ ಮೂರು ಸಲ ಗುಣಿಸಿ ಪ್ಲಸ್ ಏಳು ಎಂಟು ಆಯ್ತು. ಎರಡು ಕ್ಯೂಬ್ ಪ್ಲಸ್ ಎಂಟಿದೆ, ಎರಡು ಕ್ಯೂಬ್ ಅಂದ್ರೆ ಎಂಟಾಯ್ತು, ಎಂಟು ಪ್ಲಸ್ ಎಂಟು ಹದಿನಾರು. ಹಾಗಾದ್ರೆ ಏನ್ ಮೆಥಡ್ ತಗೋ, ಜೀರೋ ಕ್ಯೂಬ್ ಪ್ಲಸ್ ಏಳು, ಜೀರೋ ಕ್ಯೂಬ್ ಅಂದ್ರೆ ಜೀರೋ ಆಗುತ್ತಾ, ಪ್ಲಸ್ ಏಳು ಎಷ್ಟಾಯ್ತು ನೋಡ್ರಿ ಆನ್ಸರ್, ಏಳು ಬಂದಿರ್ತದೆ, ಏಳು ಬಂದಿರುವಂತದ್ದು.
ಓಕೆ, ಸಾರಿ, ಏಳು ಬಂದಿರ್ತಕ್ಕಂಥದ್ದು. ನೆಕ್ಸ್ಟ್ ಒಂದು ಕ್ಯೂಬ್ ಮಾಡ್ಕೊರಿ, ಪ್ಲಸ್ ಏಳು, ಒಂದು ಪ್ಲಸ್ ಏಳು ಎಷ್ಟಾಯ್ತು ನೋಡ್ರಿ, ಎಂಟಾಯ್ತು. ನೆಕ್ಸ್ಟ್ ಎರಡು ಕ್ಯೂಬ್ ಪ್ಲಸ್ ಏಳು ಏಳು ಆಯ್ತು, ಏಳು ಏಳು ತೊಗೊಂಡ್ರಿ. ನೆಕ್ಸ್ಟ್ ಎಂಟು ಐತಿ, ಎಂಟು ತಗೋರಿ. ಎರಡು ಕ್ಯೂಬ್ ಏನಂದ್ರೆ ಎಂಟು ಆಯ್ತು, ಎಂಟು ಪ್ಲಸ್ ಎಂಟು ಎಷ್ಟಾಯ್ತು, ಹದಿನಾರು ಆಯ್ತು. ಏಳು ಎಂಟು ಹದಿನಾರು ಸೀರಿಯಲ್ ಬಂದು ನೋಡ್ರಿ. ನೆಕ್ಸ್ಟ್ ಆಟೋಮೆಟಿಕ್ ನಿಮ್ಗೆ ಗೊತ್ತಾಗುತ್ತೆ, ಮೂರು ಕ್ಯೂಬ್ ಪ್ಲಸ್ ಲಾಸ್ಟ್ ನಂಬರ್ ಎಷ್ಟು ಬಂದೈತಿ, ಹದಿನಾರು ಬಂದಿದೆ, ಹದಿನಾರು ತಗೋರಿ. ಮೂರು ಕ್ಯೂಬ್ ಅಂದ್ರೆ ಮೂರನ್ನ ಮೂರು ಸಲ ಗುಣಿಸ್ರಿ, ಮೂರು ಮೂರಲೆ ಒಂಬತ್ತು, ಒಂಬತ್ತು ಮೂರಲೆ ಇಪ್ಪತ್ತೇಳು, ಇಪ್ಪತ್ತೇಳು ಪ್ಲಸ್ ಹದಿನಾರು ಎಷ್ಟಾಯ್ತು ನೋಡ್ರಿ, ನಲವತ್ತೊಂದು. ನೆಕ್ಸ್ಟ್ ಕ್ಲಾರಿಫಿಕೇಶನ್ ಆಗ್ಬೇಕಲ್ಲ ನಿಮ್ಗೆ, ಇಲ್ಲಿ ನಲವತ್ತೊಂದು ಬಂತು, ಆಪ್ಷನ್ ಐತೆ ನೋಡ್ರಿ ನಲವತ್ತೊಂದು, ಎಸ್ ಇದೆ. ಇನ್ನೂ ಕ್ಲಾರಿಫಿಕೇಶನ್ ಆಗ್ಬೇಕಲ್ಲ, ಲಾಸ್ಟ್ ಒಂದು ನಂಬರ್ ತಗೋರಿ. ಮೂರು ಕ್ಯೂಬ್ ಐತೆ ಅಂದ್ರೆ ಎಷ್ಟು ತಗೋಬೇಕಂದ್ರೆ ನಾಲ್ಕು ಕ್ಯೂಬ್ ಪ್ಲಸ್ ಉತ್ತರ ಎಷ್ಟು ಬಂದಿದೆ, ನಲವತ್ತೊಂದು. ಕೂಡಿಸ್ರಿ, ನಾಲ್ಕು ನಾಲ್ಕಲೆ ಹದಿನಾರು, ಹದಿನಾಲ್ಕಲೆ ಅರವತ್ನಾಲ್ಕು ಪ್ಲಸ್ ನಲವತ್ತೊಂದು ಕೂಡಿಸ್ರಿ, ನಾಲ್ಕು ಒಂದು ಎಷ್ಟಾಯ್ತು, ನಾಲ್ಕು ನಾಲ್ಕಲೆ ಹದಿನಾರು, ನಾಲ್ಕಲೆ ಅರವತ್ನಾಲ್ಕು. ಸಾರಿ, ಇದು ಎಷ್ಟು ಬಂದಿದೆ, ನಲವತ್ತೊಂದಲ್ಲ, ಏಳು ಏಳು ಹದಿನೇಳು ಹದಿಮೂರು, ನಲವತ್ತ್ಮೂರು ಬಂದಿದೆ. ನಲವತ್ತ್ಮೂರು ಬರೀರಿ, ನಾಲ್ಕು ಮೂರು ಏಳು, ಆರು ನಾಲ್ಕು ಹತ್ತು, ಒಂದೂರ ಏಳು. ಹಾಗಾದ್ರೆ ನಿಮ್ಮ ಆನ್ಸರ್ ಎಷ್ಟು ರೀ? Option B is the right answer ಅಂತ ಹೇಳ್ತೇವೆ ನಾವು. Option B is the right answer. Okay, so ಈ ರೀತಿ ಪ್ರಾಬ್ಲಮ್ ಅನ್ನ ಕೊಟ್ಟಾಗ ನೋಡ್ರಿ, ಇದೆಲ್ಲ ಕನ್ಫ್ಯೂಷನ್ ಪ್ರಾಬ್ಲಮ್ಸ್ ನೋಡ್ರಿ. ಸೇಮ್ ನಂಬರ್ ಒಂದೇ ಕೊಟ್ಟು ನೆಕ್ಸ್ಟ್ ಬೇರೆ ಬೇರೆ ಸಂಖ್ಯೆಗಳಂತ ತೆಗೆದುಕೊಳ್ತಕ್ಕಂಥದ್ದು. ಇದೇನ್ ಮಾಡಿದ್ವಿ ನಾವು, ಘನ ಮಾಡಿದ್ವಿ, ಘನ ಮಾಡಿ ಸಮಸ್ಯೆಯನ್ನ ಬಿಡಿಸ್ತಕ್ಕಂಥದ್ದು ಮಾಡಿದ್ವಿ. ನೆಕ್ಸ್ಟ್ ಇರ್ತಕ್ಕಂಥದ್ದು ನೋಡ್ರಿ, ನಾಲ್ಕನೇ ಪ್ರಾಬ್ಲಮ್. ಮೊದಲೇ ಕ್ವಶನ್ ಮಾರ್ಕ್ ಇಟ್ಟಿದಾನ, ನೆಕ್ಸ್ಟ್ ಎಪ್ಪತ್ಮೂರು, ಮತ್ತೊಂದು ಕ್ವಶನ್ ಮಾರ್ಕ್ ಇಟ್ಟಿದಾನ. ನೆಕ್ಸ್ಟ್ ಅರವತ್ತೆರಡು, ಐವತ್ತೆಂಟು, ಐವತ್ತೈದು, ಐವತ್ಮೂರು. ಆಪ್ಷನ್ ಎ ಎರಡು ಕ್ವಶನ್ ಮಾರ್ಕ್ ಇರೋದ್ರಿಂದ ಎರಡು ಆನ್ಸರ್ ಇರ್ತಾವು. ಆಪ್ಷನ್ ಎ ಏನೈತೆ ನೋಡ್ರಿ, ಎಂಬತ್ತು ಕಮ ಅರವತ್ತೇಳು, ಎರಡನೇದು ಎಂಬತ್ತು ಕಾಮ ಅರವತ್ತಾರು, ಆಪ್ಷನ್ ಸಿ ಎಪ್ಪತ್ತೆಂಟು ಕಾಮ ಅರವತ್ತೈದು, ಆಪ್ಷನ್ ಡಿ ಒಂದೂರ ಎಂಬತ್ತು ಒಂದು ಕಾಮ ಅರವತ್ತೆಂಟು. ಓಕೆ, ಚೆಕ್ ಮಾಡ್ಕೊಂಡ್ ಬರ್ರಿ. ಇಲ್ಲೇ ಇಲ್ಲೇ ಕ್ವಶನ್ ಮಾರ್ಕ್ ಇಟ್ಕೊಂಡ್ರೆ ನಿಮ್ಗೆ ತಗೊಳ್ಳಿಕ್ಕೆ ಕಷ್ಟ ಆಗ್ತೈತಿ. ಸೊ ಏನ್ ಮಾಡಿದ ನೋಡ್ರಿ, ಎಪ್ಪತ್ಮೂರು, ಅರವತ್ತೆರಡು, ಐವತ್ತೆಂಟು ಏನ್ ಮಾಡಿದ ನೋಡಿ, ಇಳಿಕೆ ಕ್ರಮದಾಗ ಬರ್ದಾನ. ಇಳಿಕೆ ಕ್ರಮದ ಬಂದ ನೀವು ಆ ಕಡೆಯಿಂದ ಬರ್ಬೇಕು. ಹೆಂಗ್ ಬರ್ಬೇಕು ನೋಡ್ರಿ, ಐವತ್ಮೂರಕ್ಕೆ ಐವತ್ತೈದು ಬರ್ಬೇಕಂದ್ರೆ ಎಷ್ಟಲ್ಲೇ ಕೂಡಿಸ್ಬೇಕು, ಪ್ಲಸ್ ಎರಡು. ಮತ್ತೆ ಐವತ್ತೈದಕ್ಕೆ ಐವತ್ಮೂರು ಅಂದ್ರೆ ಪ್ಲಸ್ ಮೂರು, ಐವತ್ತೆಂಟಕ್ಕೆ ಅರವತ್ತೆರಡು ಅಂದ್ರೆ ಪ್ಲಸ್ ನಾಲ್ಕು. ಓಕೆ, ನೆಕ್ಸ್ಟ್ ನಂಬರ್ ಗೊತ್ತಾಗುತ್ತೆ ನೋಡ್ರಿ ನಮ್ಗೆ. ಫಸ್ಟ್ ಏನ್ ಮಾಡಿದವ, ಪ್ಲಸ್ ಎರಡು ಮಾಡಿದ, ಪ್ಲಸ್ ಮೂರು ಮಾಡಿದ, ಪ್ಲಸ್ ನಾಲ್ಕು. ಆಟೋಮೆಟಿಕ್ ನಿಮ್ಗೆ ಗೊತ್ತಾಗುತ್ತೆ ಎಷ್ಟು ಹೇಳ್ರಿ, ಪ್ಲಸ್ ಐದು, ಪ್ಲಸ್ ಆರು, ಪ್ಲಸ್ ಏಳು.
ಮೆಥಡನ್ನ ಕರೆಕ್ಟ್ ನೆನ್ಪಿಟ್ಕೋಬೇಕು. ಅರವತ್ತೆರಡಕ್ಕೆ ಐದನ್ನ ಕೂಡಿಸ್ರಿ, ಅರವತ್ತೆರಡಕ್ಕೆ ಐದು ಕೂಡಿಸ್ರಿ, ಎಷ್ಟಾಗುತ್ತೆ ನೋಡ್ರಿ? ಅರವತ್ತೇಳು. ಅರವತ್ತೇಳು ಐತಿ ನೋಡ್ರಿ ಆಪ್ಷನ್ ಇಲ್ಲ ಐತಿ. ಆದ್ರೆ ಇನ್ನೂ ಮುಂದೆ ಚೆಕ್ ಮಾಡ್ಕೋರಿ. ಅರವತ್ತೇಳು ಅಂದ್ರೆ ಇದು ಎಷ್ಟು ಬರ್ಬೇಕು ಹೇಳ್ರಿ? ಎಂಬತ್ತು ಬರಲೇಬೇಕು. ಇನ್ನು ಚೆಕ್ ಮಾಡ್ಕೋರಿ. ಎಪ್ಪತ್ಮೂರಕ್ಕೆ ಏಳು ಕೂಡಿಸ್ರಿ, ಎಪ್ಪತ್ಮೂರು ಪ್ಲಸ್ ಏಳು ಎಷ್ಟಾಗುತ್ತೆ ರೀ? ಎಂಬತ್ತು. ಸೊ ಹಾಗಾದ್ರೆ answer A is the right answer, ಎಂಬತ್ತು ಕಾಮ ಅರವತ್ತೇಳು ಅಂತ ಹೇಳ್ತಾರೆ. ಹೀಗೆ ಮೆಥಡ್ ಹೆಂಗಾರ ಕೊಡ್ಲಿ ಅವ, ಅದನ್ನ ಪ್ರಾಬ್ಲಮ್ ಹೆಂಗಾರ ಕೊಡ್ಲಿ, ಫಸ್ಟ್ ನಾವು ಮೆಥಡನ್ನ ಕರೆಕ್ಟ್ ತಿಳ್ಕೊಬೇಕು. ಇಲ್ಲಿ ಕ್ವಶನ್ ಮಾರ್ಕ್ ಇಟ್ಟಾನ, ಇದು ಇಳಿಕೆ ಕ್ರಮದ ತಗೊಂತ ಹೋಗೋಣ, ಹಾಗಾದ್ರೆ ಈ ಕಡೆಯಿಂದ ಬರೋಣ. ಈ ರೀತಿಯಾಗಿ ಫಾಲೋ ಅಪ್ ಮಾಡಿದ್ರೆ ಯಾವ್ದು ಸಮಸ್ಯೆ ಕೂಡ, ಯಾವ ಲೆಕ್ಕ ಕೂಡ ತಪ್ಪಾಗೋದಿಲ್ಲ. ಸೊ ಅದಕ್ಕೆ ಅವಸರ ಮಾಡಲಾರ್ದೆ ಕಚ್ಚಾ ಒಳಗ ಪೆನ್ಸಿಲಲ್ಲಿ ಫಸ್ಟ್ ಬಿಡಿಸ್ಕೊಂಡು ಪ್ರಾಕ್ಟೀಸ್ ಮಾಡ್ಕೊಂಡು ಆನ್ಸರ್ನ ಟಿಕ್ ಮಾಡ್ತಕ್ಕಂಥದ್ದನ್ನ ಮಾಡಬೇಕು. ಓಕೆ, ನೆಕ್ಸ್ಟ್ ಒಂದೂರ ಐವತ್ತೆರಡು ಕಮ ಒಂದೂರ ನಲವತ್ತೊಂಬತ್ತು ಕಮ ಒಂದೂರ ನಲವತ್ತ್ಮೂರು ಕಮ ಒಂದೂರ ಮೂವತ್ತೊಂದು ಕಮ ಒಂದೂರ ಏಳು. Next question mark. So ಇಲ್ಲಿ ಒಂದೂರ ನಲವತ್ತ್ಮೂರು ಒಂದೂರ ಮೂವತ್ತೊಂದು ನೋಡ್ರಿ, ಇದು ಕರೆಕ್ಟಾಗಿ ಬರ್ಕೋಬೇಕು. ಆಪ್ಷನ್ ಎ ಎಪ್ಪತ್ತೊಂಬತ್ತು, option A seventy nine, option B sixty nine, option C fifty nine, option D forty nine. Okay, so ಈ ಪ್ರಾಬ್ಲಮ್ ಕೊಟ್ಟಾಗ ಹೆಂಗೆ ತಗೋಬೇಕು ನೋಡ್ರಿ. ಏನು ಮಾಡೋಣ ಅಂತ ಏನು ಮಾಡ್ಯಾನವ ಡಿಕ್ರೀಸ್ ಮಾಡ್ಕೊಂತ ಹೋಗ್ಯಾನ, ಕಡಿಮೆ ಮಾಡ್ಕೊ. ಒಂದೂರ ಐವತ್ತೆರಡರಾಗ ಎಷ್ಟು ಕಳೆದ ನೂರ ನಲವತ್ತೊಂಬತ್ತು ಬರ್ತ ನೋಡ್ರಿ. ಒಂಬತ್ತು ಒಂದು ಹತ್ತಂದ್ರೆ ಮೈನಸ್ ಮೂರು, ಇಲ್ಲಿ ಮೈನಸ್ ಬರೀಬೇಕು ನೋಡ್ರಿ, ಪ್ಲಸ್ ಬರೆಯಂಗಿಲ್ಲ, ಮೈನಸ್ ಬರೀ ಕಡಿಮೆ. ಮತ್ತೆ ನೋಡ್ರಿ ಮೈನಸ್ ಆರು, ನೆಕ್ಸ್ಟ್ ಮತ್ತೆ ತೋರಿ ಮೂರು ಅಂದ್ರೆ ಎಷ್ಟಾಗುತ್ತೆ ನೋಡ್ರಿ, ಇದು ನೂರ ಮೂವತ್ತೊಂದು, ಹನ್ನೆರಡು ಅಂದ್ರೆ ಹನ್ನೆರಡು ಆಗುತ್ತೆ, ಮೈನಸ್ ಹನ್ನೆರಡು. ನೆಕ್ಸ್ಟ್ ನೂರ ಮೂವತ್ತೊಂದು ನೂರ ಏಳು ಮೈನಸ್ ಹನ್ನೆರಡು ಅಂದ್ರೆ ಹನ್ನೊಂದರಾಗ ಏಳು ಕಳೆದ್ರೆ ನಾಲ್ಕು ಉಳಿತು, ಕೈಲ ಒಂದು, ಹದಿಮೂರು ಹನ್ನೆರಡು ಕಳೆದ್ರೆ ಹನ್ನೊಂದು ಕಳೆದ್ರೆ ಎರಡು ಉಳಿತು, ಎಷ್ಟಾದ್ರಿ ಮೈನಸ್ ಇಪ್ಪತ್ನಾಲ್ಕು. ನೋಡ್ರಿ ಮೂರು ಆರು ಹನ್ನೆರಡು ಇಪ್ಪತ್ನಾಲ್ಕು, ಇದು ಆಟೋಮೆಟಿಕ್ ನೆಕ್ಸ್ಟ್ ಏನ್ ತಗೋಬೇಕಂತ ಗೊತ್ತಾಗುತ್ತೆ ನೋಡ್ರಿ. ಮೂರನ್ನ ಡಬಲ್ ಮಾಡಿ ನಾವು ಆರು ಆತು, ಆರನ್ನ ಡಬಲ್ ಮಾಡಿ ಹನ್ನೆರಡು, ಹನ್ನೆರಡನ್ನ ಡಬಲ್ ಇಪ್ಪತ್ನಾಲ್ಕು, ಅದು ಆಟೋಮೆಟಿಕ್ ಗೊತ್ತಾಗುತ್ತೆ. ಎಷ್ಟು ಹೇಳ್ರಿ? ನಲವತ್ತೆಂಟು. ಅದು ಮೈನಸ್ ಕಳಿಬೇಕಂತ ಅರ್ಥ. ನೂರ ಏಳರೊಳಗ ನಲವತ್ತೆಂಟನ್ನ ಕಳಿಬೇಕು. ಹದಿನೇಳರಾಗ ಎಂಟು ಕಳೆದ್ರೆ ಒಂಬತ್ತು, ಕೈಲ ಒಂದು, ಹತ್ತರಾಗ ಐದು ಕಳೆದ್ರೆ ಐದು, ಐವತ್ತೊಂಬತ್ತು ಉಳಿತು. ಐವತ್ತೊಂಬತ್ತು ಆಪ್ಷನ್ ಐತೆ ನೋಡ್ರಿ. Option C is the right answer ಅಂತ ಹೇಳ್ತೀವಿ ನಾವು. Option C is the right answer. ಈ ರೀತಿಯಾಗಿ ಬಿಡಿಸ್ತಕ್ಕಂಥದ್ದು ಚೆಕ್ ಮಾಡ್ಕೋಬೇಕು. ಅಲ್ಲಿ ಪ್ಲಸ್ ಬಂದಿತ್ತು, ಇಲ್ಲಿ ಮೈನಸ್ ಬಂದಿತ್ತು, ಮೈನಸ್ ಬಂದಿತ್ತು, ಮೈನಸ್ ಕಳಿಬೇಕಂತ ಅವಸರ ಮಾಡಿ ಓ ನಲವತ್ತೆಂಟು ಬರ್ದಿವಲ್ಲ ಅಂತೇಳಿ ನೂರ ಏಳು ನಲವತ್ತೆಂಟು ಕೂಡಿಸ್ಬಾರ್ದು. ಮತ್ತೆ ಅವ ಆನ್ಸರ್ ಒಳಗೆ ಕೊಡ್ಬೇಕಾದಾಗ ಪ್ಲಸ್ ಮಾಡಿದ್ದು ಕೊಟ್ಟಿರ್ತಾನ ಕನ್ಫ್ಯೂಷನ್ ಮಾಡಕ. ನೀವು ಅದನ್ನ ಆಪ್ಷನ್ಸ್ ನೋಡ್ಬಾರ್ದು, ಒಟ್ಟ ಫಸ್ಟ್ ಮೆಥಡ್ ನೋಡ್ಕೋಬೇಕು, ಹೆಂಗ್ ಬಂದೈತೆ ನೋಡ್ಕೊಂಡು ಆಮೇಲೆ ಆನ್ಸರ್ ಚೆಕ್ ಮಾಡ್ಕೋಬೇಕು. ಕನ್ಫ್ಯೂಷನ್ ಆದಾಗ ಆಪ್ಷನ್ಸ್ ನೋಡ್ಕೋಬೇಕು. ಫಸ್ಟ್ ಪ್ರಾಬ್ಲಮ್ನ ಕರೆಕ್ಟಾಗಿ ನೀಟಾಗಿ ಬಿಡಿಸ್ಕೊಂಡ್ರೆ ನಿಮ್ ಪ್ರಾಬ್ಲಮ್ ಯಾವುದೇ ರೀತಿ ಒಳಗೆ ಮಿಸ್ಟೇಕ್ ಆಗಲ್ಲ. ಸೊ ಈ ರೀತಿಯಾಗಿ ಬಿಡಿಸ್ತಕ್ಕಂಥದ್ದು. ನೆಕ್ಸ್ಟ್ ಮುಂದಿನ ಸಮಸ್ಯೆಗೆ ಹೋಗೋಣ. ನೆಕ್ಸ್ಟ್ ಇದೇ ಇದೇ ರೀತಿ ಇರ್ತಕ್ಕಂಥದ್ದು ಸಮಸ್ಯೆ ಇರ್ತಕ್ಕಂಥದ್ದು ನೋಡ್ರಿ. ಆರು ಕಮ ಇಪ್ಪತ್ತೈದು ಕಮ ಅರವತ್ತೆರಡು ಕಮ ನೂರ ಇಪ್ಪತ್ತ್ಮೂರು comma question mark. Option A ಏಳ್ನೂರ ಹತ್ತು, ಆಪ್ಷನ್ ಬಿ ಏಳ್ನೂರ ಹದಿನಾರು, ಆಪ್ಷನ್ ಸಿ ಏಳ್ನೂರ ಹದಿನೇಳು, ಆಪ್ಷನ್ ಡಿ ಏಳ್ನೂರ ಹದಿನಾಲ್ಕು. ಸೊ ಕರೆಕ್ಟಾಗಿ ಅಬ್ಸರ್ವ್ ಮಾಡಬೇಕು, ಅಬ್ಸರ್ವ್ ಮಾಡಿ ಬರೀತಕ್ಕಂಥದ್ದು ಮಾಡಬೇಕು. ಚೆಕ್ ಮಾಡ್ಕೋರಿ. ಈಗ ಆರು ಇದೆ, ಇಪ್ಪತ್ತೈದು ಇದೆ, ಅರವತ್ತೆರಡು, ನೂರ ಇಪ್ಪತ್ತು, ಭಾಳ ಡಿಫ್ರೆನ್ಸ್ ಇದೆ. ಆರಕ್ಕೆ ಎಷ್ಟು ಕೂಡ್ಸಿದ್ರೆ ಇಪ್ಪತ್ತೈದು ಬರ್ತ ನೋಡ್ಕೋಬೇಕು. ಆರಕ್ಕೆ ಎಷ್ಟು ಕೂಡ್ಸಿದ್ರೆ ಬರ್ತ ನೋಡ್ರಿ. ಇಪ್ಪತ್ತೈದು ಬರ್ಬೇಕಂದ್ರೆ ಪ್ಲಸ್ ಹತ್ತೊಂಬತ್ತು ಮಾಡಿದಾನ. ನೆಕ್ಸ್ಟ್ ಇಲ್ಲಿ ಬರೀ ಅರವತ್ತೆರಡು. ಅರವತ್ತೆರಡು ಅಂತ ತೊಗೊಂಡಾಗ ಇಪ್ಪತ್ತೇಳು ಐವತ್ತು, ಇಪ್ಪತ್ತೈದು ಮ್ಯಾಗ ಹನ್ನೆರಡು ಅಂದ್ರೆ ಎಷ್ಟಾದ್ ನೋಡ್ರಿ, ಮೂವತ್ತೇಳು ಆಯ್ತು. ಪ್ಲಸ್ ಮೂವತ್ತೇಳು. ಇಲ್ಲಿ ಏನು ಹೊಂದುತ್ತೆ ನೋಡ್ರಿ, ಯಾವ್ದಾದ್ರು ಸೀರೀಸ್ ಯಾವ್ದಾದ್ರು ಹತ್ತೊಂಬತ್ತೇಳು ಮೂವತ್ತೆಂಟು ಬರ್ತೈತಿ, ಬರಲ್ಲ. ಹತ್ತೊಂಬತ್ತು ಐವತ್ತೇಳು ಬರ್ತೈತಿ, ಅದು ಬರಲ್ಲ. ಸೊ ಹಾಗಾದ್ರೆ ಇಲ್ಲಿ ವರ್ಗಕ್ಕೆ ಮಾಡ್ಕೋಬೇಕು, ಇಲ್ಲ ಘನ ಮಾಡ್ಕೋಬೇಕಂತ ಅರ್ಥ ಮಾಡ್ಕೋಬೇಕು. ವರ್ಗ ಮಾಡ್ಕೊಂಡಾಗ ಬರ್ತಕ್ಕಂಥದ್ದು, ಇಲ್ಲ ಘನ ಮಾಡೋದು ಹೆಂಗ್ ತಗೋತೀರಿ ನೋಡ್ರಿ. ಒಂದರ ಘನ, ಒಂದ್ರ ವರ್ಗ, ಒಂದ್ರ ವರ್ಗ ಅಂದ್ರೆ ಒಂದು, ಒಂದಕ್ಕೆ ಐದು ಕೂಡ್ಸಿದ್ರೆ ಆರು ಆಗತ್ತೆ. ಓಕೆ, ನೆಕ್ಸ್ಟ್ ಎರಡರ ವರ್ಗ ತಗೋರಿ. ಎರಡರ ವರ್ಗ ಅಂದ್ರೆ ಎರಡು ಎರಡೇ ನಾಲ್ಕು, ನಾಲ್ಕಕ್ಕೆ ಐದು ಕೂಡ್ಸಿ ಬರ್ತದೆ ನೋಡಿ, ಅದು ಬರಂಗಲ್ಲ. ಸೊ ಹಾಗಾದ್ರೆ ಇದನ್ನ ಸೀರೀಸ್ ಹೆಂಗೈತೆ ನೋಡ್ರಿ, ಒಂದ್ರ ಘನ, ಎರಡರ ಘನ, ಮೂರು ಘನ ಹಿಂಗ್ ತಗೊಂತ ಹೋಗ್ಬೇಕು. ಫಸ್ಟ್ ಚೆಕ್ ಮಾಡ್ಕೊ, ಒಂದರಲ್ಲಿ ಬರಲಿಲ್ಲ, ಎರಡರಲ್ಲಿ ಚೆಕ್ ಮಾಡ್ಕೋರಿ. ಎರಡರಲ್ಲಿ ಚೆಕ್ ಮಾಡ್ಕೊಂಡಾಗ ಬರ್ತಕ್ಕಂಥದ್ದು ನೋಡ್ರಿ. ಓಕೆ, ಭಾಳ ಇಂಪಾರ್ಟೆಂಟ್ ಒಂದು ಮೆಥಡ್ ಅನ್ನ ಕೊಟ್ಟಿರ್ತಾನೆ ನಾವು. ಹೆಂಗ್ ಕೊಟ್ಟು ನೋಡ್ರಿ, ಎರಡರ ವರ್ಗ, ಎರಡರ ವರ್ಗ ಅಂದ್ರೆ ಎಷ್ಟು? ನಾಲ್ಕು ಆಗತ್ತೆ. ಪ್ಲಸ್ ಎರಡು ಮಾಡ್ರಿ, ಪ್ಲಸ್ ಎರಡು ಎಷ್ಟಾದ್ ನೋಡ್ರಿ, ಆರು ಆಯ್ತು.